ಈ ಕಾರ್ಯಕ್ರಮದ ಆಯೋಜನೆಯ ಹಿಂದೆ ಪ್ರಮುಖ ಚಾಲಕ ಶಕ್ತಿಯಾಗಿರುವ ಹಾಗೂ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಹಾಗೂ ಮಿತ್ರರೂ ಆದ ಡಾಕ್ಟರ್ ಚೆನ್ನಪ್ಪ ಕಟ್ಟಿಯವರೇ, ಪ್ರಾಸ್ತಾವಿಕ ನುಡಿಗಳನ್ನು ಆಡಿರುವ ಕುವೆಂಪು ಭಾಷಾ ಭಾರತಿಯ ಸದಸ್ಯರಾದ ಹಾಗೂ ಈ ಕಾರ್ಯಕ್ರಮದ ಸದಸ್ಯ ಸಂಚಾಲಕರಾದ ಪ್ರೊಫೆಸರ್ ನಾರಾಯಣ್ ಭಟ್ಟ ಅವರೇ, ಈ ಒಂದು ಕಮ್ಮಟದ ನಿರ್ದೇಶಕರಾಗಿ ಆಗಮಿಸಿರುವ ಹಾಗೆಯೇ ಕುವೆಂಪು ಮತ್ತು ಬೇಂದ್ರೆ ಇಬ್ಬರನ್ನು ಬಹಳ ಚೆನ್ನಾಗಿ ಓದಿಕೊಂಡಿರುವ, ಅವರ ಮೇಲೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವ ಸಂಗೀತಾ ಮೇಡಮ್ ಅವರೇ, ಅದೇನ ನಾನು ತಿಳಿದ ಮಟ್ಟಿಗೆ ಕನ್ನಡದ ಕೆಲವೇ ಸ್ಕಾಲರ್ಸ್, ಮಹಿಳಾ ಸ್ಕಾಲರ್ಸ್ಗಳಲ್ಲಿ ಸಂಗೀತ ಕೂಡ ಒಬ್ಬರು. ಆದರೆ ಅವರು ಹೆಚ್ಚು ಪ್ರಸಿದ್ಧಿಗೆ ಬಂದಿಲ್ಲ. ನಮ್ಮಲ್ಲಿ ಕೆಲವರು ಲೈಮ್ ಲೈಟ್ ಬೇಗ ಬರ್ತಾರೆ, ಕೆಲವರು ಲೈಮ್ ಲೈಟ್ ಬರುವುದಿಲ್ಲ. ಅದರ ಹಿಂದೆ ಬೇರೆ ಬೇರೆ ಥರದ ಸಾಂಸ್ಕೃತಿಕ ರಾಜಕಾರಣ ಇರುತ್ತೆ. ಕೆಲವರು ತಮ್ಮನ್ನ ತಾವು ಲೈಮ್ ಲೈಟ್ಗೆ ತಂದುಕೊಳ್ಳೋದಕ್ಕೆ ಹೆಚ್ಚು ಲಾಬಿಯನ್ನು ಮಾಡೋದಿಲ್ಲ. ಹಾಗೆ ಲಾಬಿಯನ್ನು ಮಾಡದೇ ಇರುವವರಲ್ಲಿ ಅವರು ಕೂಡ ಒಬ್ಬರು. ಆ ನಾಲ್ಕಾರು ಕಾರ್ಯಕ್ರಮಗಳನ್ನ, ಈ ಕುವೆಂಪು ಓದು ಕಾರ್ಯಕ್ರಮಗಳನ್ನ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನಡೆಸುವಾಗ ನಮ್ಮ ಕಾಲೇಜಲ್ಲಿ ಯಾಕೆ ನಡೆಸಬಾರ್ದು ಸರ್, ನಮ್ಮ ಕಾಲೇಜಲ್ಲಿ ಒಂದು ಮಾಡೋಣ ಸರ್ ಅಂತ ಹೇಳಿದಾಗ ಅವರು ಬಹಳ ಸಂತೋಷದಿಂದ ಆಗಲಿ ಸರ್ ಮಾಡೋಣ ಅಂತ ಹೇಳಿ ಇಲ್ಲಿ ಕಾರ್ಯಕ್ರಮವನ್ನು ಆಗ ಮಾಡುವುದಕ್ಕೆ ಅವರು ಒಪ್ಪಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎರಡು ದಿನಗಳ ಕಾಲ ನಮ್ಮ ಮಕ್ಕಳು ಕುವೆಂಪು ಬರವಣಿಗೆಯನ್ನ ಓದುವ, ಸ್ವತಃ ಓದಿ ಗ್ರಹಿಸುವ, ತಾವು ಗ್ರಹಿಸಿದ್ದನ್ನು ತಮ್ಮದೇ ಮಾತುಗಳಲ್ಲಿ ಅಭಿವ್ಯಕ್ತಿಸುವಂತಹ ಒಂದು ಬೌದ್ಧಿಕ ವ್ಯಾಯಾಮಕ್ಕೆ ತೊಡಗಲಿದ್ದಾರೆ ಎರಡು ದಿವಸಗಳ ಕಾಲ.
ನಾವು ಹೇಳಿದ್ವಿ
ಇದು ಒಂದು ರೀತಿಯಲ್ಲಿ
ಅರೇಂಜ್ಮೆಂಟ್ ಮಾಡಬೇಕು.
ಪಾರ್ಟಿಸಿಪೇಟರಿ ಲರ್ನಿಂಗ್, ತಾವೇ ಸ್ವತಃ ಕಲಿಕೆಯಲ್ಲಿ, ಗ್ರಹಿಕೆಯಲ್ಲಿ, ಅಭಿವ್ಯಕ್ತಿಯಲ್ಲಿ, ಚಿಂತನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಅವುಗಳನ್ನು ಕಲಿಯುವುದು ಮತ್ತು ರೂಢಿಸಿಕೊಳ್ಳುವುದು.
ಎಲ್ಲ ವ್ಯವಸ್ಥೆ ಇರುತ್ತೆ.
ನಮ್ಮಲ್ಲಿ ಈ ಸಾಹಿತ್ಯದ ಓದು ಇದೆಯಲ್ಲ, ಈ ಸಾಹಿತ್ಯದ ಓದನ್ನ ಬೇರೆಯವರೆಲ್ಲರೂ ನಡೆಸುವ ಒಂದು ವಾತಾವರಣ ಇಲ್ಲ.
ಒಂದು ಸೆಟ್ ಆಫ್ ಪೀಪಲ್, ಒಂದು ಗುಂಪಿನ ಜನ ಮಾತ್ರ ಸಾಹಿತ್ಯದ ಓದನ್ನ ನಡೆಸ್ತಾರೆ. ಸಾಹಿತ್ಯದ ಓದು ನಮ್ದಲ್ಲ ಅಂತ ತುಂಬಾ ಜನ ಅಂದ್ಕೊಂಡ್ಬಿಟ್ಟಿರ್ತಾರೆ. ಅದೇನೋ ಕಾವ್ಯ ಅಂತ ಇರುತ್ತಂತೆ ಕಣ್ರಿ, ಮಹಾಕಾವ್ಯ ಅಂತ ಇರುತ್ತಂತೆ ಕಣ್ರಿ, ಅದೆಲ್ಲ ನಮ್ಮ ಕೈಲಿ ಓದಕ್ಕಾಗಲ್ಲ ಕಣ್ರಿ ಅನ್ನೋ ಥರದ ಭಾವನೆಯಲ್ಲೇ ಹಲವಾರು ಬೇರೆ ಬೇರೆ ಸಬ್ಜೆಕ್ಟ್ಗಳ ಟೀಚರ್ಸು ಇದ್ದಾರೆ. ಈ ಆಧುನಿಕ ವಿದ್ಯಾಭ್ಯಾಸ ನಮ್ಮಲ್ಲಿ ಬಂದ ನಂತರದಲ್ಲಿ, especially modern education system in English ಏನು ಇಲ್ಲಿ ರೂಢಿಗೆ ಬಂತು ಆಫ್ಟರ್ ಮೆಕಾಲೆ, ನಮ್ಮ ಈ ಎಜುಕೇಷನ್ ಸಿಸ್ಟಮ್ ಆ್ಯಂಡ್ ನಮ್ಮ ಸಿಸ್ಟಮ್ ಆಫ್ ಲೈಫ್ ಇದರ ನಡುವೆ ಒಂದು ದೊಡ್ಡ ಒಡಕು ಉಂಟಾಯಿತು. ಅಲ್ಲದೆ subjectual study disciplines, subjectual compartmentalisation of disciplines ಅದು ನಡೀತಾ ಹೋಯಿತು ನಿರಂತರವಾಗಿ. ಯಾವುದೋ ಒಂದನ್ನು ರಾಜ್ಯಶಾಸ್ತ್ರ ಅಂತ ಕರೆಯೋದು, ಅದಕ್ಕೊಂದು ನಿರ್ದಿಷ್ಟವಾದಂಥ ಸಿಲೆಬಸ್ ಅನ್ನು ಪ್ರಿಸ್ಕ್ರೈಬ್ ಮಾಡೋದು, ಒಂದನ್ನು ಹಿಸ್ಟ್ರಿ ಅಂತ ಕಲಿಯೋದು, ಅದಕ್ಕೆ ಒಂದು ನಿರ್ದಿಷ್ಟವಾದಂಥ ಸಿಲೆಬಸ್ ಅನ್ನು ಪ್ರಿಸ್ಕ್ರೈಬ್ ಮಾಡೋದು. So disciplinization and compartmentalization of different subjects in the system of education, ಇದು modern English education system introduce ಆದಮೇಲೆ ದೊಡ್ಡದಾಗಿ ಬೆಳೆದಂತೆ. ಸಾಹಿತ್ಯ ಕೂಡ, ಭಾಷೆಯ ಕಲಿಕೆ ಮತ್ತು ಸಾಹಿತ್ಯದ ಕಲಿಕೆ ಇದು ಕೂಡ ಹಾಗೆ ಒಂದು ನಿರ್ದಿಷ್ಟವಾದಂತಹ ಕಂಪಾರ್ಟ್ಮೆಂಟ್ಗೆ ಗುರಿಯಾದಂತಹ ಒಂದು ಸಂಗತಿ. ಆದರೆ ಸಾಹಿತ್ಯಕ ವಾಸ್ತವ ಅನ್ನುವುದು ಇದೆಯಲ್ಲ, ಇದು ಸಾಮಾಜಿಕ ವಾಸ್ತವದ ಪ್ರತಿರೂಪವೇ. ಸಾಹಿತ್ಯದಲ್ಲಿ ಚಿತ್ರಿತವಾಗುವುದು ನಮ್ಮ ಬದುಕೆ. ನಾವು ಹೇಗೆ ಬದುಕ್ತಾ ಇದ್ದೀವಿ ಮತ್ತು ನಾವು ಹೇಗೆ ಬದುಕಬೇಕಾಗಿದೆ ಅನ್ನುವುದೇ ಸಾಹಿತ್ಯದ ಒಳಗಡೆ ಬರೆಯಲ್ಪಡ್ತದೆ. ಅದನ್ನು ಓದುವಾಗ ನಾವು ಅದನ್ನು ನಮ್ಮದೇ ದೃಷ್ಟಿಯಲ್ಲಿ ಗ್ರಹಿಸ್ತಾ ಇರ್ತೀವಿ, ಅದನ್ನು ಕುರಿತು ಮಾತಾಡುವಾಗ ನಮ್ಮದೇ ದೃಷ್ಟಿಯಲ್ಲಿ ಮಾತಾಡ್ತಾ ಇರ್ತೀವಿ. ಹಾಗೆ ನೋಡಿದ್ರೆ ನಾವು ಹೆಚ್ಚು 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 ಈ ಓದಿನಲ್ಲಿ ತೊಡಗಿಕೊಳ್ತಾ ಹೋದ ಹಾಗೆ ಈ ಸಬ್ಜೆಕ್ಟ್ಗಳ ಕಂಪಾರ್ಟ್ಮೆಂಟ್ಗಳಿದಾವಲ್ಲ, ಇವು ಒಡೆದು ಹೋಗ್ತವೆ. ನೀವು ಲೋಹಿಯಾ ಓದುವಾಗ, ಪೆರಿಯಾರ್ ಓದುವಾಗ, ಗಾಂಧಿ ಬರವಣಿಗೆ ಓದುವಾಗ, ಕುವೆಂಪು ಬರವಣಿಗೆ ಓದುವಾಗ ನೀವು ಬಹಳ ತೀವ್ರವಾಗಿ ವೈಚಾರಿಕವಾಗಿ ಬದುಕನ್ನ ಮುಖಾಮುಖಿಯಾಗ್ತಾ ಇದ್ದೀರಾ. ಕುವೆಂಪು ಓದು ಅಂದ್ರೆ it is not mere reading of literature or a piece of text. ಬದುಕನ್ನು ಓದುವುದು. ಗಾಂಧಿ ನಿಮಗೆ ನಿಮ್ಮ ಬದುಕನ್ನು ನೋಡುವುದಕ್ಕೆ ಕೆಲವು ದೃಷ್ಟಿಕೋನಗಳನ್ನು ಹೇಗೆ ಕೊಡ್ತಾರೋ ಹಾಗೆ ಕುವೆಂಪು ಕೂಡ ಕೊಡ್ತಾರೆ.
ಕೆಲವೊಮ್ಮೆ ಕಂಪ್ಯಾರಿಸನ್ ನಮ್ಮನ್ನ ದಾರಿ ತಪ್ಪಿಸುವ ಸಾಧ್ಯತೆಗಳು ಇರ್ತವೆ. ಆದರೆ ನಾವು ಈ ಕಂಪಾರ್ಟ್ಮೆಂಟಲೈಸಿಂಗ್ ಒಂದು ಇದೆಯಲ್ಲ, ಅದನ್ನ ದಾಟಬೇಕು. ಬಹಳ ದೊಡ್ಡ ಒಬ್ಬ ಎಕನಾಮಿಕ್ ಥಿಂಕರ್ ಆಡಮ್ ಸ್ಮಿತ್ ಅನ್ನ ಬರವಣಿಗೆಯನ್ನು ಓದುವಾಗ, ಕೀನ್ಸನ ಬರವಣಿಗೆಯನ್ನು ಓದುವಾಗ, ನಮ್ಮ ಅಮರ್ತ್ಯ ಸೇನ್ ಬರವಣಿಗೆ ಓದುವಾಗ ನೀವು ನಮ್ಮ ಬದುಕನ್ನೇ ಓದ್ತಾ ಇರ್ತೀರಾ. ಹಾಗೆ ಕುವೆಂಪು ಓದುವಾಗಲೂ ನಮ್ಮ ಬದುಕನ್ನು ಓದ್ತಾ ಇರ್ತೀರಾ. ಆ ಓದುವ ಬರವಣಿಗೆ ಇರುತ್ತಲ್ಲ, ಆ ಬರವಣಿಗೆಗೆ ತನ್ನದೇ ಆದಂತಹ ಒಂದು ಫಾರಂ, ಒಂದು ಗ್ರಾಮರ್ ಇರುತ್ತೆ. ಸಿನಿಮಾಗೆ ಹೇಗೆ ಒಂದು ಗ್ರಾಮರ್ ಇರುತ್ತೋ ಹಾಗೆ ಸಾಹಿತ್ಯಕ್ಕೆ ಅದರದೇ ಆದಂತಹ ಒಂದು ಗ್ರಾಮರ್ ಇರುತ್ತೆ. ನಾನು ಗ್ರಾಮರ್ ಅನ್ನೋದನ್ನ ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ. ಅಂದ್ರೆ ಒಂದೊಂದು ಒಂದೊಂದು ರೂಪಗಳಿರ್ತವೆ. ಆ ರೂಪಗಳನ್ನ ನೀವು ಕಳಚಿದ್ರೆ ಅದರೊಳಗಡೆ ಇರೋದು ಬದುಕು. ಸೊ ನೀವು ಈ ಕುವೆಂಪು ಓದು ಅನ್ನುವ ಈ ಓದಿನ ನೆಪದಲ್ಲಿ ನಿಮ್ಮ ಇಂದಿನ ಮತ್ತು ಮುಂದಿನ ಬದುಕನ್ನ ಓದಲು ತೊಡಗುತ್ತೀರಿ. ಸರ್, ನಾವು ಯಾವಾಗಲೂ ಈ ಪೋಯಟ್ರಿ ಬಗ್ಗೆ ಮಾತಾಡುವಾಗ, ವಿಶೇಷವಾಗಿ ಪೋಯಟ್ರಿ ಬಗ್ಗೆ ಮಾತಾಡುವಾಗ, ಸಾಹಿತ್ಯದ ಬೇರೆಲ್ಲ ಪ್ರಕಾರಗಳ ಬಗ್ಗೆ ಮಾತಾಡುವಾಗಲೂ ನಾವು ಅರ್ಥದ ಬಗ್ಗೆ ಮಾತಾಡ್ತೀವಿ. ವಿಶೇಷವಾಗಿ ಪೋಯಟ್ರಿ ಬಗ್ಗೆ ಮಾತಾಡುವಾಗ, ಮೆಟಫಾರಿಕ್ ರೀಡಿಂಗ್ ಬಗ್ಗೆ ಮಾತಾಡುವಾಗ ಅರ್ಥದ ಬಗ್ಗೆ ಬಹಳ ಹೆಚ್ಚು ಗಮನ ಕೊಟ್ಟು ಮಾತಾಡ್ತೀವಿ. ನಿನಗೆ ಅರ್ಥ ಆಯ್ತಾ ಇದು? ನಾವು ಪಾಠ ಮಾಡುವಾಗ ಮೇಷ್ಟ್ರುಗಳು ಅಂಡರ್ಸ್ಟ್ಯಾಂಡ್ ಅರ್ಥ ಆಯ್ತಾ ಅಂತ ಕೇಳ್ತಾ ಇರ್ತೀವಿ. ನೀವುಗಳು ಎಸ್ ಸರ್ ಅಂತ ಅಂತೀರಿ. ಅರ್ಥ ಯಾವುದೋ ಒಂದು ಅರ್ಥ ಸಿಕ್ತು, ಸರ್ ಇದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಏನೋ ಕವಿ ಮಾಡಿದವನು ಸರ್. ನಾವು ಹೇಳ್ತೀವಿ ಮೇಷ್ಟ್ರುಗಳೇನೋ ನಮ್ಮ ರೀಡಿಂಗ್ ಹಿನ್ನೆಲೆಯಲ್ಲಿ ಅರ್ಥ ಸಿಕ್ತು, ಏನೋ ಒಂದು ಅರ್ಥ ಸಿಕ್ತು. Each and every reading is a new reading. And ಪ್ರತಿಯೊಂದು ಓದು ಕೂಡ ಒಂದು ಅರ್ಥದ ಬಂಧನಕ್ಕೆ ಪಠ್ಯವನ್ನು ಸಿಲುಕಿಸುವ ಓದು. ಆದರೆ ನಾವು ಒಂದು ಅರ್ಥದ ಬಂಧನದಿಂದ ಬಿಡುಗಡೆ ಕೊಡುವ ಓದುಗಳನ್ನು ನಡೆಸಬೇಕು. ಯಾವುದೇ text, any piece of text, whether it is literary text or the other text, ಯಾವ ಕಾಮರ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಯಾವುದೋ ಒಂದು ಪೀಸ್ ಆಫ್ ಟೆಕ್ಸ್ಟ್ ಇರುತ್ತೆ, ಯಾರೋ ಒಬ್ಬ ಬರೆದಿರುವಂಥದ್ದು. ನಾವು ಟೆಕ್ಸ್ಟ್ ಬುಕ್ ಹೆಸರಲ್ಲಿ ಕಾಪಿ ಪೇಸ್ಟ್ ಮಾಡ್ಕೊಂಡು ಟೆಕ್ಸ್ಟ್ ಬುಕ್ಗಳು ಬರೆದು ಲೈಬ್ರರಿಗೆ ಸಪ್ಲೈ ಮಾಡ್ತೀವಲ್ಲ, ಅದ್ರ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಕೆಲವು ಒರಿಜಿನಲ್ ರೈಟಿಂಗ್ಸ್ ಇರುತ್ತೆ, ಥಿಂಕರ್ಸ್ ಇರ್ತಾರೆ. ಅದು ಎಲ್ಲ ಸಬ್ಜೆಕ್ಟಲ್ಲೂ ಥಿಂಕರ್ಸ್ ಇರ್ತಾರೆ. ಕಾಮರ್ಸ್ ಸಬ್ಜೆಕ್ಟ್ನಲ್ಲೂ ಥಿಂಕರ್ಸ್ ಇರ್ತಾರೆ, ಎಕನಾಮಿಕ್ಸಲ್ಲೂ ಇರ್ತಾರೆ, ಹಿಸ್ಟ್ರಿನಲ್ಲೂ ಇರ್ತಾರೆ, ಸೋಷಿಯಾಲಜಿನಲ್ಲೂ ಇರ್ತಾರೆ ಇರ್ತಾರೆ. ತಕ್ಷಣ ನಮಗೆ ನೆನಪು ಬರ್ತಾ ಇರೋದು ಗರ್ಟ್ರೂಡ್ ಹಿಮ್ಮೆಲ್ಫಾರ್ಬ್ ಅಂತ ಒಬ್ಬ ಥಿಂಕರ್ ಇದ್ದಾರೆ ಸರ್. ಅವನು ಹಿಸ್ಟಾರಿಯೋಗ್ರಫಿ ಬಗ್ಗೆ ಬರೀತಾರೆ. ಹಿಸ್ಟಾರಿಯೋಗ್ರಫಿ ಅಂತಂದ್ರೆ ಇತಿಹಾಸ ರಚನಾಶಾಸ್ತ್ರ. ಇತಿಹಾಸ ರಚನಾಶಾಸ್ತ್ರದ ಬಗ್ಗೆ ಬರೀತಾ ಅವನು every history writing is writing of a literary piece ಅಂತ ಹೇಳ್ತಾರೆ. ಸಾಹಿತ್ಯ ಬರಿತಾ ಇದ್ದೀವಿ ನಾವು ಅಂತ ಹೇಳ್ತಾನೆ ಅವನು. ಸಾಹಿತ್ಯಕ್ಕೂ ಇತಿಹಾಸದ ಒಂದು ಪಠ್ಯಕ್ಕೂ ವ್ಯತ್ಯಾಸವೇ ಇಲ್ಲ ಅಂತ ಹೇಳ್ತಾನೆ. There is no difference. ನಾವು ಬೇಕಾದ ಇತಿಹಾಸವನ್ನು ನಾವು ಕಟ್ತೀವಿ. ಕೆಲವು ಪಠ್ಯಗಳು ನಮಗೆ ಬೇಕಾದ್ದನ್ನ, ಒಂದು ನಿರ್ದಿಷ್ಟವಾದಂಥ ವರ್ಗಕ್ಕೆ ಬೇಕಾದ್ದನ್ನ, ಬೇಕಾದ ಮೌಲ್ಯವನ್ನು, ಬೇಕಾದ ವಿಚಾರವನ್ನ ಕಟ್ತಾ ಇರ್ತವೆ. ಆ ಮೂಲಕವಾಗಿ ಪಠ್ಯದ ಮೂಲಕ ಸಾಂಸ್ಕೃತಿಕ ರಾಜಕಾರಣವನ್ನು ಮಾಡ್ತಾ ಇರ್ತವೆ. ಸೊ ಪ್ರತಿಯೊಂದನ್ನು ನಾವು ನುಡಿ ರಚನೆ ಅಂತ ನೋಡಬೇಕು. ಕುವೆಂಪು ಓದು ಅಂದ್ರೆ ಕುವೆಂಪು ಅನ್ನುವ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಕಾಲಮಾನದ ಒಳಗಡೆ ಅವರದ್ದೇ ಆದಂತಹ ಒಂದು ವರ್ಗ ಪ್ರಜ್ಞೆ, ವರ್ಗ ಪರಂಪರೆಯಿಂದ ಬಂದ ಬಂದ ತಿಳುವಳಿಕೆಯ ಹಿನ್ನೆಲೆಯಲ್ಲಿ, ಅನುಭವದ ಹಿನ್ನೆಲೆಯಲ್ಲಿ, ಕೌಟುಂಬಿಕವಾದಂತಹ, ಸಾಮಾಜಿಕವಾದಂತಹ, ಸಾಮುದಾಯಿಕವಾದಂತಹ, ಪಾರಂಪರಿಕವಾದಂತಹ ಅನುಭವದ ಹಿನ್ನೆಲೆಯಲ್ಲಿ ಬರೆದಿರುವಂತಹ ನುಡಿ ರಚನೆಗಳವು. ಆ ನುಡಿ ರಚನೆಗಳನ್ನು ನಾವು ನಮ್ಮ ಬದುಕಿಗೆ ಹೇಗೆ ತಗೋಬೇಕು ಅಂತ ಓದಬೇಕು. ನಾವು ಮೊನ್ನೆ ಗ್ರ್ಯಾಜುಯೇಷನ್ ಡೇ ಮಾಡಿದಾಗ ನಮ್ಮ ಹುಡುಗ ಒಬ್ಬ ಆಂಜನೇಯನಿಗೆ ಜೈ ಅಂತ ಅಂದ್ಬಿಟ್ಟ. ನಾನು ಅವಾಗ ಒಂದು ಮಾತು ಪ್ರಸ್ತಾಪ ಮಾಡಿದೆ. ನಮ್ಮ ಮನಸ್ಸನ್ನ ಬೇರೆ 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 ಫಿಲಾಸಫೀಸ್, ಬೇರೆ ಬೇರೆ ತಾತ್ವಿಕತೆಗಳು ಪ್ರೇರಿಸ್ತಾ ಇರ್ತವೆ, ಪ್ರಭಾವಿಸ್ತಾ ಇರ್ತವೆ. ನೂರೆಂಟು ಬಗೆಯ ತಾತ್ವಿಕತೆಗಳು ಒಂದು ನಿರ್ದಿಷ್ಟವಾದಂತಹ ನಂಬಿಕೆಗಳನ್ನು ಉತ್ಪಾದಿಸ್ತಾ ಇರ್ತವೆ. ಕುವೆಂಪು ಓದಿದಾಗ ನಿಮ್ಮಲ್ಲಿ ಉತ್ಪಾದನೆ ಆಗಿರೋ ಎಷ್ಟೋ ನಂಬಿಕೆಗಳು ಒಡೆದೋಗ್ಬೋದು. ನೀವು ಜಲಗಾರ ಓದಿದಾಗ, ಗೊಬ್ಬರ ಓದಿದಾಗ, ಕರಿಸಿದ್ದ ಓದಿದಾಗ ನೀವು ನಂಬಿರುವ ನಂಬಿಕೆಗಳು ಒಡೆದೋಗ್ಬೋದು. ಹಂಗೆ ಒಡೆದಾಕಕ್ಕೆ ನಿಮ್ಮ ರೀಡಿಂಗ್ ರೆಡಿ ಇರಬೇಕು. ನೀವು ನಂಬಿದ ನಂಬಿಕೆಗಳನ್ನ ಒಡೆದುಕೊಂಡು ಮುಕ್ತವಾಗಿ ಹೊಸ ನಂಬಿಕೆಗಳ ಲೋಕಕ್ಕೆ ಪ್ರವೇಶ ಮಾಡುವುದಕ್ಕೆ ನೀವು ನಂಬಿರುವ ನಂಬಿಕೆಗಳೆಲ್ಲ ಸರಿಯೋ ಅಂತ ಪ್ರಶ್ನೆ ಮಾಡಿಕೊಳ್ಳುವುದಕ್ಕೆ ನಿಮಗೆ ನೀವೇ, ನಾವೇನೋ ಹೇಳ್ತಾ ಇದೀವಿ ಅಂತಲ್ಲ, ನಿಮಗೆ ನೀವೇ ತೊಡಗಬೇಕು. ಹಾಗೆ ತೊಡಗುವ ಒಂದು ಯೋಜನೆ ಕುವೆಂಪು ಓದು. ಯಾರೋ ಒಬ್ಬ ವಿದ್ವಾಂಸ ಏನೋ ಹೇಳೋದನ್ನ ಕೇಳಿಕೊಂಡು ಅದನ್ನ ಅರ್ಥ ಮಾಡಿಕೊಂಡು ಗ್ರಹಿಸ್ಕೊಂಡು ಅದನ್ನ ಇಂಟರ್ನಲೈಸ್ ಮಾಡಿಕೊಂಡು ನನ್ನ ತಲೆ ಒಳಗಡೆ ಇಟ್ಕೊಳ್ಳೋದಲ್ಲ. ನಿನಗೇನು ಅನ್ಸುತ್ತೆ?
ಪೊಯೆಟ್ರಿನಲ್ಲಿ ಏನು ಮೀನಿಂಗ್ ಇದೆ, ಅಥವಾ ಪೀಸ್ ಆಫ್ ಡೈಲಾಗ್ ಅದರಲ್ಲಿ ಏನು ಮೀನಿಂಗ್ ಇದೆ, ಒಂದು ಕಾದಂಬರಿಯ ಭಾಗ ಅದರಲ್ಲಿ ಏನು ಮೀನಿಂಗ್ ಇದೆ, piece of text text related to history, historic event, ಆ ಪೀಸ್ ಆಫ್ ಟೆಕ್ಸ್ಟ್ ಅಲ್ಲಿ ಏನಿದೆ ಅಂತ ಅನ್ನೋದಲ್ಲ, ನೀವು ಓದಿದಾಗ ನಿಮಗೆ ಅಲ್ಲಿ ಏನ್ ಕಾಣ್ತಾ ಇದೆ, ನಿಮ್ಗೇನ್ ಕಾಣ್ತಾ ಇದೆ, ಆ ರೀತಿ ಓದ್ಬೇಕು. ನುಡಿ ರಚನೆಗಳನ್ನ ಅಕ್ಷರದ ಅರ್ಥಗಳ ಸಮೂಹವನ್ನ ಆ ರೀತಿಯಲ್ಲಿ ಓದ್ಬೇಕು. ವಿದ್ಯಾರ್ಥಿಗಳನ್ನ ನಾವು ಹೆಂಗ್ ತಯಾರು ಮಾಡಿರ್ತೀವಿ ಅಂದ್ರೆ, ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊ, ತಿಳ್ಕೊ, ಅಂಡರ್ಸ್ಟ್ಯಾಂಡ್? ಹಿಂಗ್ ತಯಾರು ಮಾಡಿರ್ತೀವಿ. ಇಲ್ಲೇನ್ ನಡಿಬೇಕು ಅಂದ್ರೆ ಎರಡು ದಿವಸದಲ್ಲಿ ನನಗೆ ಹಿಂಗ್ ಅನ್ನಿಸ್ತಾ ಇದೆ ಮೇಡಮ್, ನನ್ಗೆ ಹಿಂಗ್ ಅನ್ನಿಸ್ತಾ ಇದೆ ಸರ್, ಅದು ನಡಿಬೇಕು. ಸ್ವತಂತ್ರ ಆಲೋಚನೆಯನ್ನ ರೂಢಿಸಿಕೊಳ್ಳುವ ಎಕ್ಸಸೈಸ್ಗಳನ್ನು ನೀವು ಈ ಎರಡು ದಿನ ಮಾಡಬೇಕು. ನಿಮ್ಗೆ ಯಾವ್ದಾದ್ರು ಪದ ಅರ್ಥ ಆಗಿದ್ರೆ, ಕೆಲವೊಮ್ಮೆ ಹೌದು, ಕೆಲವು ಕವಿಗಳು ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ನಮ್ಮ ನಡೆನುಡಿಯಲ್ಲಿ, ನಮ್ಮ daily day to day transaction ಅಲ್ಲಿ ಇಲ್ಲದೆ ಇರುವ ಕೆಲವು ಪದಗಳನ್ನ ತರ್ತಾರೆ, ಕೆಲವು ಪದಗಳನ್ನ ಸೃಷ್ಟಿಸ್ತಾರೆ, ಕಾಯಿನ್ ಮಾಡ್ತಾರೆ. ಅವು ನಿಮ್ಗೆ ಅಪರಿಚಿತ ಇರಬಹುದು. ಕೆಲವು ಅನುಭವಗಳು, ಒಂದು ಪೀಸ್ ಆಫ್ ಟೆಕ್ಸ್ಟ್ ಅಲ್ಲಿ ಇರುವಂತಹ ಅನುಭವವೂ ಅಪರಿಚಿತ ಇರಬಹುದು. ಅದಕ್ಕೇನೆ ಸಾಹಿತ್ಯದ ಓದನ್ನ ಅಪರಿಚಿತದ ಪರಿಚಿತೀಕರಣ ಅಂತ ಕರೀತಾರೆ. ಸಾಹಿತ್ಯದ ಓದನ್ನ ಅಪರಿಚಿತದ ಪರಿಚಿತೀಕರಣ, ನಮಗೆ ಗೊತ್ತಿಲ್ಲದ ಜಗತ್ತುಗಳ ಪರಿಚಯ ಪಡೆಯುವ ಒಂದು ವ್ಯಾಯಾಮ, ಬೌದ್ಧಿಕ ವ್ಯಾಯಾಮ ಅಂತ ಕೂಡ ಸಾಹಿತ್ಯದ ಓದನ್ನ ಕರೀತಾರೆ. ಅದಿರಲಿ, ಆದ್ರೆ ನೀವು ಆ ಅನುಭವವನ್ನ ಮುಖಾಮುಖಿಯಾಗುವಾಗ, ಅರ್ಥವಾಗದೇ ಇರುವ ಒಂದು ಶಬ್ದವನ್ನ ಮುಖಾಮುಖಿ ಆಗುವಾಗ ನಿಮ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಮೇಡಮ್ ಇರ್ತಾರೆ, ನಾರಾಯಣ್ ಘಟ್ಟ ಇರ್ತಾರೆ, ನಾನು ಇರ್ತೀನಿ, ರವಿಚಂದ್ರ ಇರ್ತಾರೆ, ರವಿಕುಮಾರ್ ಇರ್ತಾರೆ, ಅಥವಾ ಸಾದಿಕ್ ಇರ್ತಾರೆ, ವೆಂಕಟೇಶ್ ಇರ್ತಾರೆ, ಇವ್ರು ಯಾರನ್ನು ಬೇಕಾದ್ರೂ ನೀವು ಕೇಳ್ಬಹುದು. ಒಂದ್ ವೇಳೆ ಅವ್ರು ಹೇಳಿದ ವಿಚಾರ ನಿಮ್ಗೆ ಒಪ್ಪಿಗೆ ಆಗದೆ ಇದ್ರೆ, ಇಲ್ಲ ಸರ್ ನನ್ಗೆ ಹಿಂಗೆ ಅನ್ನಿಸ್ತಾ ಇಲ್ಲ ಸರ್ ಅನ್ಬೋದು. ಒಂದು ಟೀಮ್ ರೀಡಿಂಗ್, ಒಂದು group discussion and exchange, exchange of ideas and presentation. ಈ ನೆಲೆಯಲ್ಲಿ ಈ ಕಮ್ಮಟ ನಡೆಯುತ್ತೆ. ಅದನ್ನ ಮೇಡಮ್ ಅವರು ನಿರ್ವಹಿಸ್ತಾರೆ ಎರಡು ದಿವಸ. ನಾನು ಹೆಚ್ಚು ಹೊತ್ತು ಇಲ್ಲಿ ಇರೋಕ್ಕಾಗಲ್ಲ, ಸ್ವಲ್ಪ ಏಕಪಾತ್ರ ಅಭಿನಯ ಮಾಡಬೇಕಾಗುತ್ತೆ, ಅಲ್ಲೊಂದು ಪಾತ್ರ ಇಲ್ಲೊಂದು ಪಾತ್ರ ಅಭಿನಯ ಮಾಡಬೇಕು. ಅದಕ್ಕೆ ನಾನು ಹೋಗ್ತಾ ಇರ್ತೀನಿ ಆ ಕಡೆ.
ಸೊ ನಾನು ಇದ್ದಾಗ ನೀವು ನನ್ನನ್ನು ಕೇಳ್ಬೋದು, ನಾನು ಇಲ್ಲದೆ ಇರುವಾಗ ಇವರನ್ನ ನೀವು ಕೇಳ್ಬೋದು. ಯಾವುದಾದ್ರೂ ಪದ ಅಥವಾ ಅನುಭವ ಅರ್ಥ ಆಗ್ತದೆ. ಆ ಮೂಲಕ ನೀವು ಎರಡೂ ದಿನನ ಫ್ರೂಟ್ಫುಲ್ ಆಗಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಮೂಲಕ ನೀವು ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ನನ್ನೆಲ್ಲ ಮಿತ್ರರಿಗೆ, ಆಯೋಜನೆ ಮಾಡುವುದಕ್ಕೆ ಸಹಕರಿಸಿರುವಂತಹ ಚೆನ್ನಪ್ಪ ಸರ್ ಅವರಿಗೆ ಮತ್ತು ನಾರಾಯಣ ಭಟ್ಟ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.